ಘಟನೆ ಇದು ನಿನ್ನೆಯಿಂದ ಆ್ಯಕ್ಚುಲಿ ಪ್ರಾರಂಭ ಆಯಿತು. ನಿನ್ನೆ ಮಧ್ಯಾಹ್ನ ಕಲ್ಲಾಪುರ್ ರೈಲ್ವೆ ಸ್ಟೇಷನ್ದು ಟ್ರ್ಯಾಕ್ ಮಾಸ್ಟರ್ ಒಂದು ರೈಲ್ವೆ ಟ್ರ್ಯಾಕ್ ಮೇಲೆ ಒಂದು ಬಾಡಿ ಸಿಕ್ಕಿದೆ ಅಂತ ಹೇಳಿ ಒಂದು ಮುಲ್ಕಿ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಟ್ಟರು. ಇಮಿಡಿಯೇಟ್ಲಿ ಮುಲ್ಕಿ ಸ್ಟೇಷನ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಆ ರೈಲ್ವೆ ಟ್ರ್ಯಾಕ್ಗೆ ಭೇಟಿ ಕೊಟ್ಟು ಒಂದು ಅನ್ಯಾಚುರಲ್ ಡೆತ್ದು ಕೇಸನ್ನು ರಿಜಿಸ್ಟರ್ ಮಾಡಿದ್ದಾರೆ. ಆವಾಗ ಬಾಡಿದು ಐಡೆಂಟಿಫಿಕೇಷನ್ ಆಗಲಿಲ್ಲ, ಬಾಡಿ ತುಂಬ ಡ್ಯಾಮೇಜ್ ಆಗಿತ್ತು. ಒಂದು 2 ಕಿಲೋಮೀಟರ್ ದೂರ ರೈಲ್ವೆ ಸ್ಟೇಷನಿಂದ ಬಾಡಿ ಸಿಕ್ಕಿತ್ತು ಮತ್ತು ಪೂರಾ ಪುಡಿ ಪುಡಿ ಆಗಿತ್ತು. ನಂತರ ಒಂದು UDR ದಾಖಲು ಮಾಡಿದ ನಂತರ ಅಲ್ಲಿ ಸ್ಥಳದ ಪರಿಶೀಲನೆ ಮಾಡಿದ್ದಾರೆ, ಯಾಕೆಂದರೆ ಬಾಡಿ ಐಡೆಂಟಿಫಿಕೇಷನ್ ತುಂಬ ಇಂಪಾರ್ಟೆಂಟು. ಆವಾಗ ಒಂದು ಟ್ರ್ಯಾಕ್ ಹತ್ರ ಒಂದು ಕೀ ಸಿಕ್ಕಿದೆ. ಕೀ ಸಿಕ್ಕಿದ ನಂತರ ನಮ್ಮ ಆಫೀಸರ್ಸ್ ಮತ್ತು ಸ್ಟಾಫ್ ಅದು ಸುತ್ತಮುತ್ತ ಪೂರ್ತಿ ರೆಕ್ಕಿ ಮಾಡಿದ್ದಾರೆ, ಚೆಕ್ ಮಾಡಿದ್ದಾರೆ, ಎಲ್ಲಿ ಯಾವುದು ವೆಹಿಕಲ್ ಇದೆಯಾ ಇಲ್ವಾ. ಸೊ ನಿನ್ನೆ ಪೂರ್ತಿ ದಿವಸ ಸರ್ಚ್ ಮಾಡಿದರು, ಏನೂ ಸಿಗಲಿಲ್ಲ. ಇವತ್ತು ಮತ್ತೆ ಬೆಳಿಗ್ಗೆ ಅವರು ಸರ್ಚ್ ಮಾಡುವಾಗ ಒಂದು ಸ್ಟೇಷನಿಂದ 2 ಕಿಲೋಮೀಟರ್ ದೂರ ಒಂದು ದೇವಸ್ಥಾನ ಹತ್ರ ಒಂದು ಬೈಕ್ ಸಿಕ್ತು. ಸೊ ಆ ಬೈಕಲ್ಲಿ ಅದು ಈ ಕೀ ಫಿಟ್ ಆಗ್ತಾಯಿತ್ತು. ಸೊ ಆವಾಗ ಅದು ಒಂದು ಬೈಕ್ ಚೆಕ್ ಮಾಡುವಾಗ ಒಂದು RC book ಇತ್ತು. ಸೊ RC book ಅದರಲ್ಲಿ ಓನರ್ ಹೆಸರು ಕಾರ್ತಿಕ್ ಭಟ್ ಅಂತ ಇತ್ತು. ಆ್ಯಂಡ್ ಅಲ್ಲಿ ಒಂದು RCಯಲ್ಲಿ ಇರೋದು ಫೋಟೋ ಜೊತೆಗೆ ಆ ಡಿಸೀಸ್ದು ಫೋಟೋ ಮ್ಯಾಚ್ ಆಗ್ತಾಯಿದೆ. ನಂತರ ಈ ಅಡ್ರೆಸ್ಸನ್ನು ಪಕ್ಷಿಕೆರೆ ಅಂತ ತೋರಿಸಿದ್ರು ಮುಲ್ಕಿ ವ್ಯಾಪ್ತಿಯಲ್ಲಿ. ಸೊ ಆವಾಗ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಈ ಜಾಗಗೆ ಭೇಟಿ ಕೊಟ್ಟರು. ಆವಾಗ ಮನೆ ಲಾಕ್ ಇತ್ತು. Then ನೇಬರ್ಸಿಗೆ ಕೇಳಿದಾಗ ಈ ಮನೆಯಲ್ಲಿ ಒಂದು ಫ್ಯಾಮಿಲಿಯನ್ನು ವಾಸ ಮಾಡ್ತಾಯಿದ್ರು, ಜನಾರ್ದನ್ ಮತ್ತು ಫಾದರ್ ಆ್ಯಂಡ್ ಅವ್ರ ಮಗ ಕಾರ್ತಿಕ್ ಭಟ್ ಅವ್ರ ಫ್ಯಾಮಿಲಿ ಜೊತೆಗೆ. ಆವಾಗ ಈ ಜನಾರ್ದನ್ ಅವರು ನಾವೊಂದು ಕ್ಯಾಂಟೀನಲ್ಲಿ ಕೆಲಸ ಮಾಡ್ತಾರೆ, ಗಂಡ ಹೆಂಡತಿ. ಆವಾಗ ಅಲ್ಲಿ ಅವ್ರಿಗೆ ಹೋಗಿ ಮಾತಾಡುವಾಗ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀವಿ. ನಂತರ ಮನೆಗೆ ಬಂದ ರೂಮ್ ಓಪನ್ ಮಾಡುವಾಗ ಆ ರೂಮಲ್ಲಿ ಒಂದು ತೀರಾ ಒಂದು ಭೀಕರವಾಗಿ ಒಂದು ದೃಶ್ಯ ಇತ್ತು. ಕಾರ್ತಿಕ್ದು ಹೆಂಡತಿಯನ್ನ ಪ್ರಿಯಾಂಕಾ ಮತ್ತು ಒಂದು 4 ವರ್ಷ ಮಗು, ಆ ಇಬ್ಬರದು ಡೆಡ್ ಬಾಡಿ ಅಲ್ಲಿ ಆ ರೂಮ್ ಒಳಗಡೆ ಇತ್ತು. ಮತ್ತು ರೂಮ್ ಪೂರ್ತಿ ಚೀಲಾಪಿಲಿ ಆಗಿತ್ತು ಮತ್ತು ತುಂಬ ಕಡೆ ಒಂದು ಬ್ಲಡ್ ಸ್ಟೇನ್ ಮಾರ್ಕ್ಸ್ ಎಲ್ಲ ಇತ್ತು. ಇಮಿಡಿಯೇಟ್ಲಿ ನಾವೆಲ್ಲ ಇದು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದೀವಿ. ನಂತರ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಮತ್ತು ಫೊರೆನ್ಸಿಕ್ ಆಫೀಸರ್ಸ್ ಕೂಡ ಬಂದು ಈ ಪೂರ್ತಿ ಕ್ರೈಮ್ ಸೀನ್ಗೆ ಪ್ರಿಸರ್ವ್ ಮಾಡಿದ್ದಾರೆ. ನಾವು ಈಗ ವೆರಿಫೈ ಮಾಡ್ತೀವಿ. ಸ್ಥಳದಿಂದ ಒಂದು ಡೆತ್ ನೋಟ್ ಸಿಕ್ಕಿದೆ. ಆ ಡೆತ್ ನೋಟ್ ಪ್ರಕಾರ ಅವರು ಕೆಲವು ತುಂಬ ಮಾತುಗಳು ಬರೆದಿದ್ದಾರೆ. ಆ್ಯಂಡ್ ಅಪೆರೆಂಟ್ಲಿ ಈಗ ಪ್ರೈಮಾ ಫೇಸಿ ಅವರು ಸೂಸೈಡ್ ಮಾಡೋದಕ್ಕಿಂತ ಮುಂಚೆ ಬಹುಶಃ ತಮಗೆ ಹೆಂಡತಿಗೆ ಮತ್ತು ಮಗನಿಗೆ ಒಂದು ಸಾಯಿಸಿದ್ದಾರೆ. ಯಾಕೆಂದರೆ ಸ್ಪಾಟಿಂದ ಕೆಲವು ಗ್ಲಾಸ್ದು ಪೀಸ್ ಸಿಕ್ಕಿದೆ. ಆ ಗ್ಲಾಸಿಂದ ಅವರು ಬೆನ್ನು ಮೇಲೆ ಮತ್ತು ಹೊಟ್ಟೆ ಮೇಲೆ ಮತ್ತು ಕುತ್ತಿಗೆಯ ಮೇಲೆ ಹೆಂಡತಿಗೆ ಮತ್ತು ಮಗನಿಗೆ ಚುಚ್ಚಿದ್ದಾರೆ. ನಂತರ ಇದು ಅವರು ಇಲ್ಲಿಂದ ಸ್ವಲ್ಪ 2-3 ಕಿಲೋಮೀಟರ್ ದೂರ ರೈಲ್ವೆ ಟ್ರ್ಯಾಕ್ಗೆ ಹೋಗಿ ಸೂಸೈಡ್ ಮಾಡಿದ್ದಾರೆ. ಸೊ ಈಗ ನಾವು ಈ ಹುಡುಗಿ ಪ್ರಿಯಾಂಕಾ ಅವರನ್ನ ಫ್ಯಾಮಿಲಿ ಮೆಂಬರ್ ಶಿವಮೊಗ್ಗದಿಂದ ಬರ್ತಾ ಇದ್ದಾರೆ. ಅವರು ಕಂಪ್ಲೇಂಟ್ ಆಧಾರ ಮೇಲೆ ನಾವು ಈಗ ಕೇಸ್ ರಿಜಿಸ್ಟರ್ ಮಾಡ್ತೀವಿ ಮತ್ತು ಮುಂದಿನ ತನಿಖೆ ಮಾಡ್ತೀವಿ.
ಸರ್, ಈಗ ಈ ಡೆತ್ ನೋಟಲ್ಲಿ ಏನಂತ?
ಡೆತ್ ನೋಟಲ್ಲಿ ಅವನಿಗೆ ಭಾಳಷ್ಟು ಒಂದು ಫ್ಯಾಮಿಲಿ, ಸ್ವಂತ ಫ್ಯಾಮಿಲಿ ಮೇಲೆ ತುಂಬ ಅವ್ರಿಗೆ ಆಪಾದನೆ ಇತ್ತು. ತಂದೆ ತಾಯಿ ಮೇಲೆ, ಸಿಸ್ಟರ್ ಮೇಲೆ ಈ ರೀತಿ ಅವರು ಬರ್ದಿದ್ದಾರೆ. ಮತ್ತು ಯಾರಿಗೆ ಸಿಗಬಾರ್ದು, ಮತ್ತು ನನ್ನ ಸಾವಿಗೆ ನಾನೇ ಕಾರಣ, ಮತ್ತು ಅಂತಿಮ ಸಂಸ್ಕಾರ ಯಾರು ಮಾಡಬೇಕು, ಮತ್ತು ಅವರು ಇರೋದು ಆ ಥರ ಇರೋದು ಪ್ರಾಪರ್ಟಿ ಯಾರಿಗೆ ಹೋಗ್ಬೇಕಂತ ಬರ್ದಿದ್ದಾರೆ ಮತ್ತು ಬೇರೆ ಬೇರೆ ಡೀಟೇಲ್ಸ್ ಬರ್ದಿದ್ದಾರೆ.
ಏನಾದ್ರು ರೀಸನ್ ಏನಾದರೂ ಅವ್ರಿಗೆ?
ರೀಸನ್ ಈಗ ನಾವು ತಿಳ್ಕೊಬೇಕು. ಬಹುಶಃ ಈಗ ಅವರು business may not be doing so good. ಅವ್ರು ಯಾವ ಕಾರಣದಿಂದ ಲಾಸ್ಟ್ ಮೂಮೆಂಟಲ್ಲಿ ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳ ಆಗಿದೆ, ಅದು ನಾವು ಈಗ ವಿಚಾರಣೆ ಮಾಡಬೇಕು. ಯಾಕೆಂದರೆ ಮನೆಯಲ್ಲಿ ಈಗ ವಿಚಾರಣೆ ಮಾಡುವಾಗ ದೋ ಒಂದೇ ಫ್ಲ್ಯಾಟಲ್ಲಿ ಎಲ್ಲರೂ ವಾಸ ಮಾಡ್ತಾಯಿದ್ರು, ಬಟ್ ಯಾರ್ದು ಪರಸ್ಪರ ಸಂಪರ್ಕ ಇರಲಿಲ್ಲ. ಫಾದರ್ ಮದರ್ ಅವರದು ತಮ್ಮ ಮಗನ ಜೊತೆಗೆ 3 ವರ್ಷದಿಂದ ಯಾವುದು ಮಾತುಕತೆ ಇಲ್ಲ. ಸೊ ಇವತ್ತು ಮಧ್ಯಾಹ್ನವರೆಗೆ ಪೇರೆಂಟ್ಸ್ಗೆ ಅವ್ರ ಮಗಂದು ಸಾಯಿ ಬಗ್ಗೆ ಮಾಹಿತಿ ಇರಲಿಲ್ಲ. ಅವರು ಅಂದ್ಕೊಂಡಿದ್ರು ದಟ್ ಅವ್ನಿಗೆ ಹೆಂಡತಿ ಮತ್ತು ಮಗನ ಜೊತೆಗೆ ಹೊರಗಡೆ ಹೋಗಿರ್ಬೋದು. ಸೊ ಈ ಸಂದರ್ಭದಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ಗಂಡ ಹೆಂಡತಿ ಮಧ್ಯದಲ್ಲಿ ಯಾವ ಕಾರಣದಲ್ಲಿ ಅದು ಜಗಳ ಆಯಿತು, what prompted him to commit suicide, ಅದು ಸ್ವಲ್ಪ ಸ್ವಲ್ಪ ಟೈಮ್ ಬೇಕಾಗುತ್ತೆ ತಿಳ್ಕೊಳ್ಳಿಕ್ಕೆ.
ಇನ್ಸಿಡೆಂಟ್ ಟೈಮಲ್ಲಿ ತಂದೆ ತಾಯಿ ಇರಲಿಲ್ಲ.
ಈಗ ಅವರು ಏನು
ತಂದೆ ತಾಯಿ ಅವರು ಕ್ಯಾಂಟೀನ್ದಲ್ಲಿ ಇದ್ದರು actually, as per present information. ಆದರೆ ನಾವು ಈಗ ಕೇಸ್ ರಿಜಿಸ್ಟರ್ ಮಾಡಿದ ನಂತರ ವೆರಿಫೈ ಮಾಡ್ತೀವಿ.
ಸರ್, ಈಗ ಕಾರ್ತಿಕ್ ಏನು ಬಿಸ್ನೆಸ್ ಮಾಡ್ತಾ ಇದ್ದ?
3 ಕಡೆ ಕೋಆಪರೇಟಿವ್ ಬ್ಯಾಂಕ್ ಮತ್ತು ಬೇರೆ ಬೇರೆ ಸಣ್ಣ ಪುಟ್ಟ ಕೆಲಸ ಮಾಡ್ತಾಯಿದ್ರು. And prima facie he was not doing so well.
ಈಗ ಫ್ಯಾನಿಗೆ ಹ್ಯಾಂಗ್ ಮಾಡೋದಕ್ಕೂ ಕೂಡ ಟ್ರೈ ಮಾಡಿ.
ಸಾಯದ ನಂತರ ಮಕ್ಕಳಿಗೆ ಮತ್ತು ನನ್ನ ಹೆಂಡತಿಗೆ ಸಾಯಿಸಿದ ನಂತರ ಅವರು ಒಂದು ಸೀರೆಯಿಂದ ಸೂಸೈಡ್ಗೆ ಕೂಡ ಪ್ರಯತ್ನ ಮಾಡಿದ್ದಾರೆ, but may not have been successful. ಅದಕ್ಕಾಗಿ ಅವರು ರೈಲ್ವೆ ಟ್ರ್ಯಾಕ್ಗೆ ಹೋಗಿರ್ಬೋದು.
ಸರ್, ಇದು ಸ್ಟ್ಯಾಬ್ ಮಾಡಿರೋದು ಗ್ಲಾಸ್ನಿಂದನಾ ಅಥವಾ ಚೂರಿಯಿಂದ?
ಗ್ಲಾಸಿಂದ ಒಂದು ಬಾತ್ರೂಮಲ್ಲಿ ಒಂದು ಕಿಟಕಿಯಿಂದ ಒಂದು ಗಾಜಿನ ಗ್ಲಾಸ್ಗೆ ಅವನು ಬ್ರೇಕ್ ಮಾಡಿ ಅದರಿಂದ ಚುಚ್ಚಿದ್ದಾನೆ. ಧನ್ಯವಾದಗಳು.
Thank you sir.